ತಾತ ಹೋಗ್ಲಿ ತಾತ, ಬೀಡಿ ಕುಡಿತೀರಾ?
ಇಲ್ಲ ಇಲ್ಲ.
ಎಲೆ ಅಡಕೆ ಹಾಕ್ತಿ ಎಲೆ ಅಡಕೆ ಹಾಕ್ತೀರಾ?
ಏನು ಇಲ್ಲ ಇಲ್ಲ.
ಏನು ಮಾಡಲ್ಲ?
ಏನಿಲ್ಲ.
ಕೆರೆ ಹತ್ರ ದೊಡ್ಡ ಕಡ್ಡಿ ನಿಮ್ಮ ಅಪ್ಪನ ಕಿರ್ತಾನ?
ಕೆರೆ ಮಧ್ಯದಲ್ಲಿ ಆಪಲ್ ಟ್ರೀನ ನಿಮ್ಮ ಅಪ್ಪಿಕ್ಕಿರ್ತಾನ?
ಪತಿತೇ ತೇನ ಅಪಾತಿಯ ಅಪತಿತೇ
ತುಮ್ ಏಕ್ ದಿನ್ ಕೆ ಲಿಯೇ ಪ್ರೈಮ್ ಮಿನಿಸ್ಟರ್ ಬನೋಗೆ ತೋ ಕ್ಯಾ ಕರೋಗೆ?
दुनिया हिला देगा।
ತೇನ ಅಪಾತಿಯ ಅಪತಿತೇ ತೇ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Manuraj ಮಾತಾಡ್ತಾ ಇದ್ದೀನಿ. ಸೊ ನಮ್ಮ ಏರಿಯಾ ಹುಡುಗರು ನನ್ನ ಬಿಡ್ತಾ ಇಲ್ಲ, ಅಣ್ಣ ಬಾ ವ್ಲಾಗ್ ಮಾಡೋಣ ವ್ಲಾಗ್ ಮಾಡೋಣ ಅಂತ ಕರೀತಾನೆ ಇದ್ದಾರೆ. ಸೊ ಅವ್ರಿಗೋಸ್ಕರ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀರಿ. ಕಂಟೆಂಟ್ ಏನಂದರೆ ಅವರ ಟ್ಯಾಲೆಂಟ್ಗಳು ಏನಾಯ್ತೋ ಅದನ್ನು ನಾನು ಇವತ್ತು ಹಿಡನ್ ಟ್ಯಾಲೆಂಟ್ ಎಲ್ಲೂ ತೋರಿಸಿರಲ್ಲ, ಅದನ್ನು ಈಗ ನಾನು ಒಂದು ಚಾನ್ಸ್ ಕೊಡ್ತೀನಿ, ಒಂದು ಅವಕಾಶ ಕೊಡ್ತೀನಿ. ಸೊ ಅವ್ರ ಟ್ಯಾಲೆಂಟ್ನ ಎಲ್ಲರಿಗೂ ತೋರಿಸ್ಬೇಕು, ಓಕೆನಾ?
ನನ್ನ ಹೆಸರು ರಾಕೇಶ್.
ಹಾಂ, ಹಾಂ
ನನ್ನ ಹೆಸರು ಮದನ್.
ನನ್ನ ಹೆಸರು ಅಯಾನ್.
ಹಾಂ
ನನ್ನ ಹೆಸರು ಪ್ರೀತಮ್.
ನನ್ನ ಹೆಸರು ಮಿಥುನ್.
ಹಾಂ ಸೊ ನೋಡಿ, ಇದೇ ಅವ್ರ ಟ್ಯಾಲೆಂಟು, ಓಕೆನಾ? ಸೊ this is not ಅವ್ರ ಟ್ಯಾಲೆಂಟು. ಸೊ ಅವ್ರ ಟ್ಯಾಲೆಂಟ್ ಏನಂತ ಈಗ ಅವ್ರ ಗತ್ತೇನಂತ ಗೈಸ್ ಗೈಸ್ ನೋಡಿ, ಈಗ ಕಾನ್ಸೆಪ್ಟ್ ಏನಂತ ಹೇಳ್ತೀನಿ. ಈಗ ಒಬ್ಬರು ಸಿಂಗರ್ ಇದ್ದಾರೆ, ಸೊ ಪ್ರೊಫೆಷ್ನಲ್ ಸಿಂಗರ್ ಅವರು. ಸೊ ಈಗ ಅವರು ಹೇಳ್ತಾ ಇರ್ತಾರೆ, ಅವರು ಸಿಂಗ್ ಮಾಡ್ತಾ ಇರ್ತಾರೆ, ಹಾಡು ಹೇಳ್ತಾ ಇರ್ತಾರೆ. ರಾಕೇಶ್ ರಾಕೇಶ್ ಸಿಂಗ್ ಮಾಡ್ತಾ ಅಂದರೆ ಹಾಡು ಹೇಳ್ತಾರೆ, ಬೇರೆಯವರೆಲ್ಲ ಡ್ಯಾನ್ಸ್ ಮಾಡ್ತಾರೆ, ಓಕೆನಾ? Let's start.
Two one start. ನನ್ನ ಪಾತಿಯೇ ಅಪತಿತೇ ತೇನ ಅಪಾತಿಯ ಅಪತಿತೇ ತೇ ತು ಅಪಾತಿತೋ ಅಪತಿತೋ ತು ತು ಅಪಾತಿಯೇ ನನ್ನ ಪಾತಿಯೇ ಅಪತಿತೇ ತು ತು ಅಪಾತಿಯ ಅಪತಿತೋ ತು ತು ಅಪಾತಿಯೇ.
ಇವಾಗ ಇನ್ನೊಂದು ಟಾಸ್ಕ್ ಏನಂದರೆ, ಇವಾಗ ಯಾರು ಮಿಮಿಕ್ರಿ ಮಾಡ್ತೀರಾ ಅಂದರೆ ನಿಮ್ಮ ವಾಯ್ಸ್ ಬಿಟ್ಬಿಟ್ಟು ಬೇರೆ ವಾಯ್ಸ್ ಒಳಗಡೆ ಏನಂದರೆ ಅದು ಅಂದರೆ ತಿಕ್ಕಲ್ ತಿಕ್ಕಲ್ ಥರ ಆಡಬೇಕು. ಸೊ ಆ ಥರ ಯಾರು ಮಾಡ್ತೀರಾ? ಅಬಾಯ್ ಅಬಾಯ್ ಒಂದು ಎಕ್ಸಾಂಪಲ್ ಹೇಳ್ಕೊಡ್ದೆ ಅಬಾಯ್ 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 ಅಂತ ಆ ಥರ ಎಲ್ಲ. ಓಕೆ ಓಕೆ, ಒಬ್ಬೊಬ್ರಿಗೆ ಫಸ್ಟು ಈ ಹುಡುಗನ ಕೊಡೋಣ. ಹಾಂ, ಏನು ಹೇಳ್ತೀಯಲ್ಲಪ್ಪಿ?
ನನ್ನ ಹೆಸರು ಪ್ರೀತಮ್.
ಹಾಂ ಓಕೆ, ನಿನ್ನ ಇದು ಮಾಡು ಮಿಮಿಕ್ರಿ
ಬೇರೆ ಬೇರೆ ವಾಯ್ಸ್ ತೆಗಿ.
ಏನಾದರೂ ಮಿಮಿಕ್ರಿ.
ಉಲ್ಲಾಸದ ಉಲುಗಡ್ಡಿ ಹರಿಯೋಯ್ತು ನಮ್ ರಾಕೇಶ್ ಶೆಟ್ಟಿ.
ಹಾಂ ಕೊಡು ಇವಾಗ ಅವನು ಅವನಿಗೆ ನೆಕ್ಸ್ಟ್ ಟೈಮ್ ನಿಮಗೆ
ನಾವು ಕುಡಿಯೋದು ಎನ್ನೀರು, ಮದನ್ ಯಾಕೆ ಕಣ್ಣೀರು. ಹಾಯ್ ಗೈಸ್, ನನ್ನ ಫ್ರೆಂಡ್ ಮದನ್ಗೆ ಒಂದು ಕ್ವಶನ್ ಕೇಳ್ತಿದ್ದೀನಿ, ಆನ್ಸರ್ ಮಾಡ್ತಾನೆಲ್ಲ ನೋಡೋಣ ಬರ್ರಿ. ಮದನ್, ದೊಡ್ಡದು ಕೆರೆ ಇರುತ್ತೆ,
ಕ್ಯಾಮ್ರಾ ನೋಡ್ಬೇಡ, ಅಲ್ಲೇ ಡೈರೆಕ್ಟ್ ಮಾಡು.
ಹಾ
ಕೆರೆ ಮಧ್ಯದಲ್ಲಿ ಆ್ಯಪಲ್ದು ಮರ ಇರುತ್ತೆ.
ಹಾ
ಆ ಮರದಲ್ಲಿಂದ ನಂಗೆ ಆ್ಯಪಲ್ ಬೇಕು, ನೀನು ಹೆಂಗೆ ತಗೊಬರ್ತೀಯ?
ಆ ಕೆರೆ ಪಕ್ಕದಲ್ಲಿ ಒಂದು ಮರ ಇದೆ, ಅದು ಕಡ್ಡಿ ತಗೊಂಡು ಹೊಡಿತೀನಿ, ದೊಡ್ಡ ಕಡ್ಡಿ.
ಕೆರೆ ಹತ್ರ ದೊಡ್ಡ ಕಡ್ಡಿ ನಿಮ್ಮ ಅಪ್ಪನ ಕಿರ್ತಾನ?
ಕೆರೆ ಮಧ್ಯದಲ್ಲಿ ಆಪಲ್ ಟ್ರೀನ ನಿಮ್ಮ ಅಪ್ಪಿಕ್ಕಿರ್ತಾನ?
ಅವ್ರಿಗೆ ಕೇಳ್ತಾ
ಒಂದು ದಿವಸ ಗಾಂಧೀಜಿ ಹತ್ತು ರೂಪಾಯಿ ತಗೊಂಡೋಗಿರ್ತಾನೆ. ಐದು ರೂಪಾಯಿಗೆ ತರಕಾರಿ ತಗೊಂತಾನೆ, ಐದು ರೂಪಾಯಿಗೆ ಫ್ರೂಟ್ಸ್ ತಗೊಂತಾನೆ. ಕಟಿಂಗ್ ಮಾಡಿಸ್ಬೇಕು, ದುಡ್ಡಿಲ್ಲ, ಏನು ಮಾಡ್ತಾನೆ?
ಬೇರೆ ಹತ್ರ ಸಾಲ ಇಸ್ಕೊಂತಾನೆ.
ಅಯ್ಯೋ ಗುಗ್ಗು, ಗಾಂಧೀಜಿ ಕೂದಲೇ ಇಲ್ಲ ತಲೆಯಲ್ಲಿ.
ಹೌದಾ? ಗೊತ್ತೇ ಇರ್ಲಿಲ್ಲ. ಹೌದಾ?
ಹಾಯ್ ಗೈಸ್, ಇನ್ನೊಂದು ಕ್ವಶನ್ ನಮ್ಮ ಫ್ರೆಂಡಿಗೆ. ಇವಾಗ ನಾವು ಗುಲಾಬ್ನ ಚಂದ್ರ ಹತ್ರ ಕಳಿಸ್ಬೇಕಂದ್ರೆ ಹಿಂದಿಯಲ್ಲಿ ಏನಂತಾರೆ ಅದನ್ನ ಹೋಗ್ಬೇಕಂದ್ರೆ ಮೇಲೆ?
ಗೊತ್ತಿಲ್ಲ ಬ್ರೋ.
ಟ್ರೈ ಮಾಡಿ ಇನ್ನೊಂದ್ಕಿತ. ಅಲ್ಲಿ ಏನಂತಾರೆ ಗುಲಾಬ್ನ ಮೂನ್ ಹತ್ರ ಕಳ್ಸಕ?
ಗುಲಾಬ್ ಕೋ ಉಪ್ಪರ್ ಡಾಲೇಗಾ.
ಏನ ಗೊತ್ತಪ್ಪ?
ಗುಲಾಬ್ ಜಾಮೂನ್ ಬೇ ಊಪರ್ ಭೇಜೇಗಾ.
ಹಾಂ, ಓಕೆ, ನೆಕ್ಸ್ಟ್ ಆನ್ಸರ್ ಇತ್ತು ಮರ್ತೋಗ್ಬಿಟ್ಟು.
ಹ್ಮ್ ನಿಮ್ಗೆ
ಜಾಮೂನ್ ಕೋ ಉಪ್ಪರ್ ಜಾಯೇಗಾ.
ಇಲ್ಲ, ನೀ ನೀನಲ್ಲಪ್ಪ ಕುಳ್ಳ.
गुलाब जामुन को ऊपर जाएगा चंदा को।
ಅದನ್ನ ಗುಲಾಬ್ ಜಾಮೂನ್ ಅಂತಾರೆ.
ಹೆಂಗೆ ಹೆಂಗೆ
ಹೆಂಗೆ
ಅದಂಗೆ?
ಗುಲಾಬನ್ ಮೂನ್ ಹತ್ರ ಕಳ್ಸ್ಬೇಕು ತಾನೆ?
ಹಾ
ಗುಲಾಬನ್ನ ನಾವ್ ಹೇಳ್ಬೇಕು ಹೋಗು ಮೂನ್ ಹತ್ರ ಅಂತ.
ನೀ ಹೇಳಿ ಗುಲಾಬ್ ಗುಲಾಬ್ ಜಾಮೂನ್ ಅಂತ ಅಲ್ವಲ್ಲ
ಗುಲಾಬ್
ಹಾ
ಗುಲಾಬ್ ಜಾಮೂನ್.
ಗೊತ್ತೇ ಇರಲಿಲ್ಲ.
ಗೈಸ್, ಇವಾಗ ಇವ್ರಿಗೆ ಏನು ಟಾಸ್ಕ್ ಅಂದರೆ, ಈಗ ಅಲ್ಲಿ ಯಾರು ಬರ್ತಾರೋ ನೆಕ್ಸ್ಟು ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡ್ಬೇಕು, ಏನಾದರೂ ಕ್ವಶನ್ ಕೇಳಬೇಕು.
ರೇ ಗೈಸ್, ಯಾರೋ ಇಬ್ರು ಬರ್ತಾರ, ಅವ್ರು ಕೇಳೋಣ.
Bro. Bro
ओ भाई भाई भाई, तुम एक दिन के लिए पीएम बनो तो क्या करोगे?
पाकिस्तान को बर्बाद कर दूंगा।
ಏನೋ ಬ್ರೋ ಅರ್ಥ ಆಗಿಲ್ಲ ಅವ್ರೇನಂದ್ರಂತ.
अरे यार तू क्या क्वेश्चन पूछा भाई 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 रुको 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 भाई रुको रुको।
ಗೈಸ್, ನಾವು ಕ್ವಶನ್ ಕೇಳ್ತಿದ್ದೀರಿ. भाई तुम एक दिन के लिए पीएम बने तो क्या करोगे? ಇವ್ರು ಇವ್ರು ಇಗ್ನೋರ್ ಮಾಡ್ಬಿಟ್ರು.
ಅಣ್ಣ, ಯಾವ ಭಾಷೆ ಅಣ್ಣ ನಿಮ್ದು?
ನಿಮ್ದು ಊಟ ಆಯ್ತಾ?
ಹಾಂ,
ನಿಮ್ದು ಊಟ ಆಯ್ತಾ?
ಯಾವ ಭಾಷೆ ಅಣ್ಣ ನಿಮ್ದು?
ಕನ್ನಡ.
ಕನ್ನಡ.
ಕನ್ನಡನಾ ಅಣ್ಣ? ನೀವೇನಾದ್ರು ಪಿ ಎಮ್ ಆದ್ರೆ ಏನು ಮಾಡ್ತೀರಣ್ಣ?
ಹಾಂ,
ನೀವೇನಾದ್ರು ಪಿ ಎಮ್ ಆದ್ರೆ ಏನು ಮಾಡ್ತೀರಾ?
ನಾವು ಏನು ಮಾಡೋಣ, ನಾವೆಲ್ಲ ಮುಗ್ದೋಗೈತಲ್ಲ.
ಅಲ್ಲ ಅಲ್ಲ ಅಲ್ಲ, ನೀವ್ ಏನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾವು ಕ್ವಶನ್ ಕೇಳ್ತಾ ಇದೀರಿ.
ಏ
ಏನು ಮಾಡೋಣ, ನಾ ಎಲ್ಲ ಮುಗ್ದೋಗೈತೆ, ಏನು ಮಾಡೋಲ್ಲ.
ಹೌದಾ?
ಹೋಗ್ಲಿ ತಾತ, ಹೋಗ್ಲಿ ತಾತ, ಬೀಡಿ ಕುಡಿತೀರಾ?
ಇಲ್ಲ ಇಲ್ಲ, ಏನು ಏನು ಇಲ್ಲ ಇಲ್ಲ, ಏನಿಲ್ಲ,
ಹಾ, ಎಲೆ ಅಡಕೆ ಹಾಕ್ತಿ ಎಲೆ ಅಡಕೆ ಹಾಕ್ತೀರಾ? ಏನು ಮಾಡಲ್ಲ. ಇವಾಗ ಒಂದ್ ಕ್ವಶನ್ ಕೇಳ್ತೀವಿ. ಇವಾಗ ಅವನೊಂದು ಕ್ವಶನ್ ಕೇಳ್ತಾನೆ, ಏನೊಂದು ಆನ್ಸರ್ ಮಾಡ್ಬೇಕು ನೀವು.
ನೀವು ಒಂದ್ ದಿವಸಕ್ಕೆ ಪ್ರೈಮ್ ಮಿನಿಸ್ಟರ್ ಆದ್ರೆ ಏನ್ ಮಾಡ್ತೀರಾ?
ಏನ್ ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ, ಎಲ್ಲ
ಹಾ,
ಅದೇ ಏನಾದ್ರು ರೇಟ್
ಮುದುಕರಾಗ್ಬಿಟ್ಟಿವಿ, ಎಲ್ಲ
ಅಲ್ಲ, ಒಂದೊಂದ್ಸತಿ ಮಕ್ಕಳಿಗೆ ಏನೇನು
ಕಮ್ಮಿ ಮಾಡ್ತೀರಾ, ಏನ್ ಮಾಡ್ತೀರಾ?
ನಿಮ್ಗೆ ಚಾನ್ಸ್ ಬಂದ್ಬಿಟ್ರೆ ಮಕ್ಕಳಿಗೆ ಏನಾನ ಫೆಸಿಲಿಟೀಸ್ ಏನಾನ ಕೊಡ್ತೀರಾ?
ಅಥವಾ ಏನಾದ್ರು ರೇಟ್ ಕಮ್ಮಿ ಮಾಡ್ತೀರಾ?
ಏನಿಲ್ಲ,
ಏನಿಲ್ವಾ? ಆದ್ರೆ ನೀವೇ ಎಲ್ಲ ತಿನ್ಬಿಡೋದು ಸಿಕ್ತಂತ.
ಏ ತಿನ್ನ ತಿನ್ನಲ್ಲ, ನಮ್ದು ಏನಿಲ್ಲ, ಮುಗ್ದೋಗೈತೆ, ಅವ್ರು ಮಾಡ್ಕೊಳಕ್ಕೆ.
ಹಾ ಸರಿ,
ಆದ್ರೆ ಇವರು ಸ್ವಲ್ಪ ಇಗ್ನೋರ್ ಮಾಡೋರೆ.
ಹಿಂಗೆ ಅವನು
ಹಾಯ್ ಗಾಯ್ಸ್, ಇವಾಗ ನಾವು ಒಂದು ಕ್ವಶನ್ ಕೇಳ್ತಿದ್ರಿ. ಓ ಮಾಡ್ರಿ ಏನು. ಹಲೋ ಏ ಭಾಯ್, कैसे हो?
बढ़िया बढ़िया।
बढ़िया हो? खाना खा लिए?
हाँ, खा लिया खा लिया।
कौन से कौन से हो?
हाँ,
कौन से कौन से हो? कौन से कौन से हो?
त्रिपुरा त्रिपुरा।
त्रिपुरा से।
हाँ,
तुम एक दिन के लिए प्राइम मिनिस्टर बनोगे तो क्या करोगे?
दुनिया हिला देगा।
भाई।
ಹಲೋ ಗಾಯ್ಸ್, ಇವಾಗ ನಾನು ಕ್ವಶನ್ ಕೇಳ್ತೀನಿ.
ಅಣ್ಣ, ನಿಮ್ಮ ಹೆಸರೇನಣ್ಣ?
ಬೇಡ.
ನಿಮ್ಮ ಹೆಸರು ಏನಣ್ಣ?
ನಮ್ಮ ಹೆಸರು ಮಂಜುನಾಥ್ ಅಂದ್ಬಿಟ್ಟು, ಅವ್ರ ತಮ್ಮನೇ.
ಆಯ್ತಣ್ಣ ಊಟ?
ಊಟ ಆಯ್ತಣ್ಣ?
ಹ್ಞೂ ಆಯಿತು.
ಏನಣ್ಣ?
ಏನು ಊಟ ಅಣ್ಣ?
ನಾವು ಊಟ ಮಾಡಿಲ್ಲ, ಊಟ ಮಾ ಕೊಡಿಸ್ತೀರಾ?
ಆಯ್ತು ಕೊಡಿಸ್ತೀರಿ, ಬರ್ರಿ ಅಣ್ಣ, ಬೇಕ್ರಿಗೆ ಹೋಗೋಣ.
ಬೇಕಾದ್ರೆ ಊಟ ಎಲ್ಲಿ ಸಿಕ್ಕಿದೆ?
ಬ್ರೋ, ದುಡ್ಡು ನಿಮ್ಮದೇ, ನಮ್ದಲ್ಲ, ಕರ್ಕೊಂಡು ಹೋಗ್ತೀವಿ ನಾವು.
ನಾವು ನಾ ನಾವು ಕೊಡಿಸ್ತೀರಿ, ದುಡ್ಡು ನೀವು ಕೊಡಿ.
ನಿಮ್ಗೊಂದು ಕ್ವಶನ್.
ನೀವೇನಾದ್ರು ಎಂ ಪಿ ಆದ್ರೆ ಏನು ಮಾಡ್ತೀರಣ್ಣ?
ಎಂ ಪಿ ನೋಡಿ ಅಣ್ಣ, ನಮ್ಮ Manuraj ಅಣ್ಣ ಅವರು ಫ್ಯಾನು, ಅದಕ್ಕೆ ಇವಾಗ ಸರ್ಚ್ ಮಾಡ್ತವ್ರೆ.
ಎಂ ಪಿ ಆದ್ರೆ ಏನು ಮಾಡ್ತೀರಾ?
ಇದೆ ಮೊನ್ನೆ ಮಾಡಿರೋದು ಎಲ್ಲ ಅದು ಗೋಸ್ಟ್ ಫ್ರೆಂಡು.
ಮೊನ್ನೆ ಲ್ಯಾಂಗ್ವೇಜ್ ತುಮಕೋ
ಹಾಂ, ಇಲ್ಲಿ ಗೋಸ್ಟ್.
ಹಿಂದಿ ಹಿಂದಿ.
ಹಿಂದಿ.
ಹಿಂದಿ ವಾಲ
खाना खाया भैया?
यस।
क्या खाया?
अभी तक नहीं खाया।
English English
नहीं किया
नहीं खाया।
एक दिन के लिए
कौन सा ब्लॉक है नाम ब्रो?
Actor Manuraj.
एकदम
तो English.
Any time, any language.
Any any any
ಏ ಕೊಡ, ಇಲ್ಲ ಇಂಗ್ಲೀಷ್ನಲ್ಲಿ ಕೇಳ್ತೀನಿ ಕೊಡು.
Okay, if you become P M means what you will do?
For one day.
एक दिन के लिए.
एक दिन के लिए, एक दिन के लिए बोलना है, कुछ भी बोलना है ना।
हाँ हाँ
Okay, can you can you speak Hindi?
Yeah, yes, we can speak.
Tell tell you Hindi.
हाँ.
या
हाँ, उसको दे आयन बात कर रहे हैं.
ಅಯ್ಯನ್ ಬಾತ್ ಕರ್ ರहे.
हाँ बोलो भाई।
हाँ बोलिए, आप क्या पूछना?
ಕ್ವಶನ್ ಕೇಳು, ಕ್ವಶನ್ ಕೇಳು.
हम तुम एक दिन के लिए प्राइम मिनिस्टर बनो तो तुम क्या करोगे?
हाँ, मैं तो पूरा देश को बिजनेस कर दिया, बर्बाद नहीं है, पूरा देश को फ्री कर देगा।
पूरा देश का वाह, तुम तो बहुत सहूलतमंद। और एक बार तुम इलेक्शन में खड़ो, आपको ही वोट डालेंगे।
मेरा इलेक्शन में कौन खड़ा होगा बता?
तुम ही खड़ा होगे ना?
लिसन, अगर तू अभी ये बच्चा में अगर मिनिस्टर बना देगा तो क्या बनेगा?
मैं मैं तो बहुत सहूलतमंद कर दूंगा।
हाँ अच्छा,
सिर्फ अब लड़कियों को फ्री कर दिया, पूरे पूरे बच्चों को, बड़ों को, सबको फ्री कर दूंगा।
<laughs>
हर एक इसमें भी नाम सिर्फ लाओ और पूरा खाओ।
लड़की का मतलब नहीं है।
ಗೈಸ್, ಇವರು ತುಂಬ ಅಂದರೆ ತುಂಬ ತರ್ಲೆಗಳು ಇವರು. ಸೊ ಗೈಸ್, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನೋಡ್ತಿದ್ರು ಅವರೆಲ್ಲ ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಗಾಯ್ಸ್,
ಫಾಲೋ ಮಾಡಿ.
ಅಪ್ಪ ಬಾಬಾ, ಬಾಯ್ ಬಾಯ್.